ನಮ್ಮ ತಾತ ಮೊದಲಿಗೆಲ್ಲ ಎರಡೆರಡು ಮೂರು ಮೂರು ಗಂಟೆಗೆ ಗದ್ದೆಗೆ ನೀರು ಹರ್ಸಕ್ಕೆ ಹೋಗ್ತಿದ್ನಂತೆ. ಅವಾಗ ಹೋಗ್ತಾ ಹೋಗ್ತಾ ದಾರಿಲಿ ಒಂದು ಕುರಿಮರಿ ಕಂಡಿತಂತೆ, ಬಿಳೇದು. ಅದು ನೋಡಿದ್ರೆ ಪಾಪ ನಾಯಿಗಿ ಕಚ್ಗಿಚ್ಚವ ಅಂತೇಳಿ ನಮ್ಮ ತಾತ ಹೆಗಲ ಮೇಲೆ ಹಾಕೊಂಡು ಬರ್ತಾ ಇದ್ನಂತೆ. ಬರ್ತಾ ಬರ್ತಾ ಕುರಿಮರಿ ವಜಿ ಆಯ್ತಂತೆ. ನಮ್ಮ ತಾತ ಇದೇನಪ್ಪ ವಜಿ ಆಯ್ತಂತ ಕೆಳಗಿಳಿಸಿ ನೋಡಿದಾಗ ಅದು ನೋಡ್ರೆ ದೆವ್ವ ಅಂತೆ. ಅದು ಹೇಳಿತಂತೆ, ಹೋಗ್ ಹೋಗ್ ನಿಮ್ಮ ತಾಯಿ ಹೊಟ್ಟೆ ತಣ್ಣಗೈತೆ ಅಂತ ಹೇಳಿತಂತೆ, ತಿರುಗಿ ನೋಡ್ಬೇಡ ಅಂತ ಹೇಳಿತಂತೆ. ನಮ್ಮ ತಾತ ಅಷ್ಟರಲ್ಲೇ ಜಂಪ್. ಹ್ಞೂ, ಇನ್ನೂ ಒಂದ್ ಏನಾಯ್ತು ಗೊತ್ತಾ?
ನಂದು ಕೇಳಲೆ, ಬರೀ ನಿಂದೇ ಹೇಳ್ತಿ ಏನು?
ಏ, ಇದು ಒಂದ್ ಕೇಳಲೆ, ಭಾರಿ ಐತಿ. ನಮ್ ದೊಡ್ಡಪ್ಪನ ಮಗನ ಮದ್ವೆಯಾಗ.
ಏ, ಟೈಮ್ 12 ಆತು, ಹೋಗೋಣ ನಡಿಲಿ.
ಅಯ್ಯೋ ಏನಮ್ಮನ, 12 ಗಂಟೆ ಆಯ್ತು ಅವಾಗ? ಹೋಗಂಬಾಲೆ, ಹೋಗ್ ಬರ್ತನಲೇ.
ನೋಡ್ಕೊಂಡ್ ಹೋಗ್ಲಿ, ಏನನ ಅದ್ರಿಕೆ ಆದ್ರ ಫೋನ್ ಮಾಡಿ ನನಗೆ.
ಆ, ನನಗೆ ಅದಕ್ಕೆ ಆಗ್ತೈತಾ? ದೆವ್ವ ಬರ್ಲಿ, ಗೋಣೆ ಮುರ್ದ್ ಕೈಯಾಗ ಕೊಡ್ತೇನೆ ಅದಕ್ಕ.
ಬಾ, ನೀನು ಅದ್ರದೇ ಇಲ್ಲಲ್ಲ ನೀನು.
有人。
ಈ ಮುಂಡ ಮಕ್ಕಳಿಗೆ ಏನ್ ಮಾಡೋದಪ್ಪ ಅಂತ.